ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back info friend dot com. ಶಿಕ್ಷಕ ಆಕಾಂಕ್ಷಿಗಳಿಗೆ ಪ್ರತಿದಿನವೂ ಕೂಡ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಸುದ್ದಿ ಬರ್ತಾನೆ ಇದೆ. ಈಗಾಗಲೇ ನಿಮಗೆಲ್ರಿಗೂ ಗೊತ್ತು, ನಿನ್ನೆ ಬಂದಿರೋ ಮಾಹಿತಿ ಪ್ರಕಾರ ಹತ್ತೊಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಮಧು ಬಂಗಾರಪ್ಪ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಸೊ ಈ ಒಂದು ಏನು ಒಳ ಮೀಸಲಾತಿ ಏನು ನಡೀತಾ ಇದೆಯಲ್ಲ, ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ ಹತ್ತೊಂಬತ್ತು ಸಾವಿರ ನೇಮಕಾತಿ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಸ್ವಲ್ಪ ಗಮನಿಸಿ ನೀವು, ಒಳ ಮೀಸಲಾತಿ ವರದಿಯ ನಂತರ ನಮಗೆ ಮತ್ತೊಮ್ಮೆ ಟಿ ಇ ಟಿ ಪರೀಕ್ಷೆಯನ್ನು ಮಾಡಿ ಅದರ ರಿಸಲ್ಟ್ ಆದ ನಂತರ ಸಿ ಇ ಟಿ ಪರೀಕ್ಷೆ ಇರುತ್ತೆ. ಸೊ ಇದು ಪ್ರೋಸೆಸ್, ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಇವತ್ತಿನ ಒಂದು ಹೊಸ ವಿಚಾರ ಏನಪ್ಪ ಅಂತಂದರೆ, ರಾಜ್ಯದಲ್ಲಿ ಕಾಯಂ ಶಿಕ್ಷಕರು ಇಲ್ಲದೇ ಇರೋ ಕಾರಣ ಸೊ ಅತಿಥಿ ಶಿಕ್ಷಕರ ಅವಶ್ಯಕತೆ ತುಂಬ ಇದೆ. ಸೊ ಹಾಗಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಿ ಅಂತೇಳಿ ಅವರು ಪತ್ರದ ಮೂಲಕ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ಸೊ ಮೇ ಇಪ್ಪತ್ತೊಂಬತ್ತಕ್ಕೆ ಶಾಲೆಗಳು ಪ್ರಾರಂಭಗೊಳ್ತವೆ, ಅಷ್ಟರ ಒಳಗಾಗಿಯೇ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಿ. ಸೊ ಆ ಥರ ಮಾಡಿಕೊಂಡ್ರೆ ಆ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಕೆಲಸಗಳು ಕೂಡ ತುಂಬ ಅಚ್ಚುಕಟ್ಟಾಗಿ ನಡೀತವೆ ಎನ್ನುವಂತಹ ಆಶಾ ಮನೋಭಾವನೆಯನ್ನು ಹೊಂದಿ ಸೊ ಅವರು ಒಂದು ಈ ಒಂದು ಲೆಟ್ರನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಲೆಟರ್ ಪ್ರಕಾರ ಸರ್ಕಾರ ಗಮನಿಸಿರುತ್ತೆ, ಅತಿ ಬೇಗನೆ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಹಾಗಾದರೆ ಈ ಸರಿ ಜೂನ್ ಒಂದಕ್ಕೆಲ್ಲ ನಾವು ಶಾಲೆಯಲ್ಲಿ ಇರಬಹುದು. ಆದರೂ ಕೂಡ ಅತಿಥಿ ಶಿಕ್ಷಕರ ನೇಮಕಾತಿಗಿಂತ ಬಹಳಷ್ಟು ಇಂಪಾರ್ಟೆಂಟ್ ಏನಂದರೆ ಕಾಯಂ ಶಿಕ್ಷಕರ ನೇಮಕಾತಿ ಆಗುತ್ತೆ. ನಿಮ್ಮ ಓದಿನ ಜೊತೆಗೆ ನೀವು ಕೆಲಸ ಮಾಡಬೇಕಂದ್ರೆ ಅತಿಥಿ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿ, ಏಕೆಂದರೆ ಸರ್ಕಾರದಲ್ಲಿರುವಂತಹ ಹಲವಾರು ಯೋಜನೆಗಳ ಪರಿಚಯ ನಿಮಗೆ ಆಗ್ತವೆ ಅಂತ ಹೇಳಿ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.